ಅಪರಿಚಿತರಿಂದ ಭಾರೀ ಲಾಭ. ಅವಿವಾಹಿತರಿಗೆ ಕಂಕಣ ಭಾಗ್ಯ. ನಿಮ್ಮ ರಾಶಿ ನೋ ಇದೇನಾ ನೋಡಿ. ಮೇಷ ರಾಶಿ: ಬಹಳ ದಿನಗಳ ಆಸೆ ಈ ದಿನ ಈಡೇರಬಹುದು. ತಂದೆಯವರಿಗೆ ಸಮಸ್ಯೆಯಾಗಬಹುದು. ಹಿಂದೆ ಮಾಡಿದ ಒಳ್ಳೆಯ ಕೆಲಸದಿಂದ ಫಲ ಸಿಗಲಿದೆ. ಬೇರೆಯವರು ಅಪಹಾಸ್ಯ ಮಾಡುವುದನ್ನು ತಪ್ಪಿಸಿ. ಇಂದು ಪ್ರಯಾಣ ಮಾಡಬೇಡಿ. ಮನೆಯಲ್ಲಿ ಮಂಗಳ ಕಾರ್ಯದ ಚಿಂತೆ ಮಾಡುತ್ತೀರಿ. ಕುಲದೇವತಾ ಆರಾಧನೆ ಮಾಡಿ. ವೃಷಭ ರಾಶಿ: ನೌಕರಿಯ ಒತ್ತಡದಿಂದ ಶಾರೀರಿಕ ಸಮಸ್ಯೆಯಾಗಬಹುದು. ರಾಜಕಾರಣಿಗಳ ಭೇಟಿಯ ಸಾಧ್ಯತೆ ಇದೆ. ಆಸ್ತಿಯ ಲಾಭಕ್ಕೆ ಅವಕಾಶವಿದೆ. ಮನೆಯಲ್ಲಿ ಸಮಾಧಾನ ಇರುವುದಿಲ್ಲ. ಮಾಂತ್ರಿಕ ದೋಷ ಇರುವುದು ಪತ್ತೆಯಾಗಲಿದೆ. ಹಲವಾರು ರೀತಿಯ ಯೋಚನೆಗಳು ಬರಲಿದೆ. ನವಗ್ರಹ ಆರಾಧನೆ ಮಾಡಿ. ಮಿಥುನ ರಾಶಿ: ಧನ ಅಥವಾ ಉದ್ಯೋಗ ನಷ್ಟ ಆಗುವ ದಿನ. ಕುಟುಂಬದಲ್ಲಿ ವಾಗ್ವಾದ ಇರಲಿದೆ. ಪತ್ರ ಅಥವಾ ದಾಖಲಾತಿಗಳ ಸಮಸ್ಯೆಯಾಗಲಿದೆ. ದೃಢವಾದ ನಿರ್ಧಾರದಿಂದ ಅನುಕೂಲವಿದೆ. ಮಕ್ಕಳಿಂದ ಸಹಾಯ ಆಗಲಿದೆ. ಕಾನೂನಿನ ಹೋರಾಟಕ್ಕೆ ಸಜ್ಜಾಗಬೇಕು. ಗಣಪತಿಯ ಆರಾಧನೆ ಮಾಡಿ. ಕಟಕ ರಾಶಿ: ಸ್ವಂತ ಮನೆಯ ನಿರ್ಧಾರಕ್ಕೆ ಅಡ್ಡಿಯಾಗಬಹುದು. ಸರ್ಕಾರಿ ಅಧಿಕಾರಿಗಳಿಂದ ಕಿರುಕುಳ ಆಗಬಹುದು. ಧನ ನಷ್ಟ ಆಗುವುದರಿಂದ ಚಿಂತೆ ಕಾಡಲಿದೆ. ಕಟ್ಟಡ ಕಾಮಗಾರಿಯ ಕೆಲಸ ಪೂರ್ಣ ಆಗಲಿದೆ. ಇಂದು ಉದ್ವೇಗಕ್ಕೆ ಒಳಗಾಗಬೇಡಿ. ಆರ್ಥಿಕವಾಗಿ ಸಬಲರಾಗುತ್ತೀರಿ. ಶಿವಾರಾಧನೆ ಮಾಡಿ. ಸಿಂಹರಾಶಿ: ಈ ದಿನ ಏನೂ ನಷ್ಟವಾಗದಂತೆ ಗಮನಿಸಿಕೊಳ್ಳಿ. ಪ್ರಶಂಸೆ ನಿಮಗೆ ಇಷ್ಟವಾಗುವುದಿಲ್ಲ. ತಂದೆಯಿಂದ ಅನುಕೂಲ ಆಗಲಿದೆ. ಹೊಸ ಕಟ್ಟಡದ ನಿರ್ಮಾಣಕ್ಕೆ ಚಿಂತನೆ ನಡೆಸುತ್ತೀರಿ. ರಾಜಕೀಯವಾಗಿ ಸ್ವಲ್ಪ ಆಸಕ್ತಿ ಬರಲಿದೆ. ಇಂದು ಆರ್ಥಿಕವಾಗಿ ತೊಂದರೆಯಿಲ್ಲ. ದುರ್ಗಾಪೂಜೆ ಮಾಡಿ. ಕನ್ಯಾ ರಾಶಿ: ಆಸ್ತಿ ನಷ್ಟ ಆಗುವ ಭಯ ನಿಮ್ಮನ್ನು ಕಾಡಲಿದೆ. ಜಾಣತನದ ವ್ಯವಹಾರದಿಂದ ಸಮಸ್ಯೆ ಮಾಡಿಕೊಳ್ಳುತ್ತೀರಿ. ದಾಂಪತ್ಯದಲ್ಲಿ ಅಭಿಪ್ರಾಯ ಭೇದ ಇರಲಿದೆ. ಮನಸ್ಸಿಗೆ ಬಂದದ್ದನ್ನು ಮಾಡಲು ಹೋದರೆ ತೊಂದರೆಯಾಗಬಹುದು. ಇಷ್ಟದೇವತಾ ಪ್ರಾರ್ಥನೆ ಮಾಡಿ. ತುಲಾ ರಾಶಿ: ನಿರೀಕ್ಷಿಸಿದ ಕೆಲಸದಿಂದ ಬಹಳ ಸಂತೋಷ ಆಗಲಿದೆ. ಕೆಲಸ ಕಾರ್ಯಗಳಲ್ಲಿ ಜಯವನ್ನು ಸಾಧಿಸುತ್ತೀರಿ. ಕಾನೂನು ಹೋರಾಟಕ್ಕೆ ಹೊಸ ತಿರುವು ಬರಲಿದೆ. ಹಳೆಯ ಹೂಡಿಕೆಯಿಂದ ಲಾಭವೂ ಆಗಲಿದೆ. ಮಂಗಳ ಕಾರ್ಯಗಳನ್ನು ಮಾಡಲು ನಿರ್ಧಾರ ಮಾಡುತ್ತೀರಿ. ಇಂದು ಮಕ್ಕಳಿಂದ ಶುಭವಿದೆ. ವಿಷ್ಣು ಸಹಸ್ರನಾಮವನ್ನು ಶ್ರವಣ ಮಾಡಿ. ವೃಶ್ಚಿಕ ರಾಶಿ: ಇಂದು ಪ್ರಯಾಣದ ಅವಶ್ಯಕತೆಯಿದೆ. ದೂರದೂರಿಗೆ ಹೋಗುವುದಕ್ಕೆ ಮನಸ್ಸು ಮಾಡುತ್ತೀರಿ. ರಾಜಕೀಯ ವ್ಯಕ್ತಿಗಳಿಂದ ನಿಮಗೆ ಅನುಕೂಲವಿದೆ. ಉದ್ಯೋಗ ವಿಚಾರದಲ್ಲಿ ಅಸಮಾಧಾನ. ಅಪರಿಚಿತರಿಂದ ಸಹಾಯ ಆಗಬಹುದು. ಬೇಜವಾಬ್ದಾರಿಯ ಪರಾಕಾಷ್ಠೆ ಮತ್ತು ಆಲಸ್ಯ ತೊಂದರೆಯನ್ನು ಮಾಡಬಹುದು. ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ. ಧನುಸ್ಸು ರಾಶಿ: ಉಡುಗೊರೆ ಅಥವಾ ಬಹುಮಾನ ರೂಪದಲ್ಲಿ ಹಣ ಪಡೆಯಲು ಅವಕಾಶವಿದೆ. ತಾಯಿಯವರಿಂದ ಸಹಾಯ ಆಗಲಿದೆ. ಆರೋಗ್ಯದ ಬಗ್ಗೆ ಗಮನ ಹರಿಸಿ. ಮನೆಯಲ್ಲಿ ಮಂಗಳ ಕಾರ್ಯದ ಚಿಂತನೆ, ಮಾನಸಿಕವಾಗಿ ಕಳವಳ, ಭಯದ ವಾತಾವರಣ ಇರಲಿದೆ. ಧರ್ಮಕ್ಷೇತ್ರಕ್ಕೆ ಭೇಟಿ ನೀಡುತ್ತೀರಿ. ಗಣಪತಿಯನ್ನು ಪ್ರಾರ್ಥನೆ ಮಾಡಿ.
ಮಕರ ರಾಶಿ: ಶುಭ ಕಾರ್ಯಕ್ಕೆ ವಿಘ್ನ ಆಗಬಹುದು. ಇಂದು ಸ್ನೇಹಿತರು ದೂರವಾಗಬಹುದು. ಉನ್ನತ ಅಧಿಕಾರಿಗಳ ಸಹಾಯಕ್ಕೆ ಅರ್ಧಕ್ಕೆ ನಿಲ್ಲಬಹುದು. ದಾಂಪತ್ಯದಲ್ಲಿ ಕಲಹ ಆಗಲಿದೆ. ಆಸ್ತಿ ವಿಚಾರದಲ್ಲಿ ಮುನ್ನಡೆಯಾಗಲಿದೆ. ಕುಟುಂಬದಲ್ಲಿ ಅಸಹಕಾರದಿಂದ ಬೇಸರ ಆಗಬಹುದು. ಲಕ್ಷ್ಮೀನಾರಾಯಣ ಹೃದಯ ಸ್ತೋತ್ರವನ್ನು ಶ್ರವಣ ಮಾಡಿ. ಕುಂಭ ರಾಶಿ: ಹಣ ಹೂಡಿಕೆಯ ವಿಚಾರ ಸಮಸ್ಯೆಯಾಗಬಹುದು. ಸಹೋದರ ವರ್ಗದಲ್ಲಿ ಜಗಳ ಆಗಬಹುದು. ಇಂದು ವ್ಯವಹಾರದಲ್ಲಿ ಅನುಕೂಲವಿದೆ. ಬೇರೆಯವರ ಆಸ್ತಿ ಪದಾರ್ಥದಿಂದ ತೊಂದರೆಯಾಗಬಹುದು. ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಗಮನ ಹರಿಸಿ. ಮಾತೆಯರಿಗೆ ಆರೋಗ್ಯದ ಸಮಸ್ಯೆ ಉಂಟಾಗಬಹುದು. ಗೋಸೇವೆಯನ್ನು ಮಾಡಿ. ಮೀನರಾಶಿ: ಉದ್ಯೋಗ ಸ್ಥಳದಲ್ಲಿ ಸಮಸ್ಯೆಯಾಗಬಹುದು. ಸಹೋದ್ಯೋಗಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು. ಸಾಕು ಪ್ರಾಣಿಗಳಿಂದ ಎಚ್ಚರಿಕೆ ವಹಿಸಿ. ಯಾವುದೇ ನಿರ್ಧಾರಕ್ಕೂ ಮುನ್ನ ಆಲೋಚನೆ ಮಾಡಿ. ಮಾನಸಿಕ ಹಿಂಸೆಯಿಂದ ಬೇಸರ ಆಗಬಹುದು. ಮನೆಯ ವಾತಾವರಣ ಚೆನ್ನಾಗಿರುವುದಿಲ್ಲ. ನವಗ್ರಹವನ್ನು ಪ್ರಾರ್ಥನೆ ಮಾಡಿ. ಅದರಲ್ಲೂ ಚಂದ್ರ ಗ್ರಹವನ್ನು ಪ್ರಾರ್ಥನೆ ಮಾಡಿ.